Welcome to with recipe with Kaveri vlogs. My channel subscribing. ಇವತ್ತೇನು ಮಾಡಿದ್ವಿ ಅಪ್ಪ ಅಂದರೆ, ಇವತ್ತು ಸ್ವಲ್ಪ ಜಲ್ದಿ ಎದ್ದು ಬೆಳಗ್ಗೆ ಗ್ಯಾಸ್ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿದ್ವಿ ನೋಡಿರಿ. ಬೆಳಗ್ಗೆ ಎದ್ದು ಗ್ಯಾಸು ಅವನ್ನೆಲ್ಲ ಒರೆಸ್ಕೊಂಡು ಹ್ಞೂ ಒರ್ಸಕತ್ತೇನೆ ನೋಡಿರಿ. ಎಲ್ಲ ಕ್ಲೀನಾಗಿ ತಿಕ್ಕಿ ಎಲ್ಲ ಜಿಡ್ಡು ಗಿಡ್ಡು ಎಲ್ಲ ಹೋಗ್ತೈತೆ ಅಂತೇಳಿ ಎಲ್ಲದು ತಿಕ್ಕಕತ್ತೀನಿ. ಹ್ಞೂ ಎಲ್ಲ ಕ್ಲೀನಾಗಿ ಒರ್ಸ್ಕೊಳಕತ್ತೀನಿ ನೋಡಿರಿ. ಬೆಳಗ್ಗೆ ಎದ್ದು ಎಷ್ಟು ಒರೆಸಿ ಗ್ಯಾಸ್ ಎಲ್ಲ ಒರೆಸ್ಕೊಂಡು ಈ ಪತ್ತೆ ಹಚ್ಚಿ ಮುಂದೆ ಅಡುಗೆ ಮಾಡ್ತೀವಿ ನೋಡಿರಿ ನಾವು. ಹ್ಞೂ ನೋಡಿರಿ, ಈಗ ಗ್ಯಾಸ್ ಒರ್ಸಿದ್ನ ರೀ. ಗ್ಯಾಸ್ ಒರೆಸಿ ಈಗ ಚಹಾ ಮಾಡೋಣ ಬರ್ರಿ. ಈ ಬತ್ತಿ ಹಚ್ಚಕತ್ತೀನಿ ನೋಡಿರಿ. ಆಲೂಗಡ್ಡೆ ಸ್ವಚ್ಛ ಕ್ಲೀನ್ ಮಾಡ್ಕೊಂಡು ಮಣ್ಣು ಅವು ಇರ್ತಾವೆ, ನೀರು ಹಾಕಿ ಸ್ವಚ್ಛ ತೊಳ್ಕೊಂಡು ಕುದಿಯಕ್ಕೆ ಇಡ್ತೀನಿ ನೋಡಿರಿ ಈಗ. ಹ್ಞೂ ಈಗ ಚಹಾ ಮಾಡೋಣ ಬರ್ರಿ. ಗ್ಯಾಸ್ ಒರ್ಸೋದೆಲ್ಲ ಆತಲ್ಲ, ಈಗ ಚಹಾ ಮಾಡಿ ಚಹಾ ಕುಡಿಯೋಣ. ಹ್ಞೂ ಕುಕ್ಕರ್ನಾಗ ಕುದಿಯೋಕಿಟ್ಟು ಈ ಕಡೆ ಏನು ಮಾಡ್ತೀನಪ್ಪ ಅಂದ್ರೆ, ದೋಸೆನ ಹಿಟ್ಟಿತ್ತಲ್ಲ, ಅದಕ್ಕೆ ಸೋಡಾ ಪುಡಿ ಹಾಕಿ ಉಪ್ಪು ಹಾಕಿ ಕಲಸ್ತೀನಿ ನೋಡಿರಿ ಈಗ.
ಚಹಾ ಪುಡಿ, ಸಕ್ಕರೆ ಎಲ್ಲ ಹಾಕಿ ಸಕ್ಕರೆ ಹಾಕಿದ್ದು ನೋಡಿರಿ. ಹಾಲು ಹಾಕಿ ಸೋಸ್ಕೊಂಡು ಈಗ ಚಹಾ ಕುಡಿಯಾಕತ್ತೀನಿ ರೀ. ನೆಕ್ಸ್ಟ್ ಏನು ಮಾಡಿದ್ನಂದ್ರೆ ಇದನ್ನು ದೋಸೆಗೆ ಹಾಕಿದ್ನಿ ರೀ.
ಈ ಥರ ಕೈ ಆಡಿಸ್ಬೇಕು, ಎಲ್ಲ ಮಿಕ್ಸ್ ಆಗುತ್ತೆ, ಉಪ್ಪು ಸೋಡಾ ಪುಡಿ ಎಲ್ಲ.
ಹೀಗಾಗಿ ಆಲೂಗಡ್ಡೆ ಕುದಿಯಾಕಿಟ್ಟೆ ನೋಡಿರಿ. ಆಲೂಗಡ್ಡೆ ಮೊದಲು ತೊಳ್ಯಾಕ ತೊಳ್ಕೊಬೇಕು ಸರಿಯಾಗಿ.
ಇದು ಇದು ಭಾಳ ಆಗುತ್ತಪ್ಪ ಅಂದ್ರೆ ಇನ್ನೊಂದು ಪಾತ್ರೆಗೆ ಸ್ವಲ್ಪ ಸ್ವಲ್ಪ ತಕ್ಕೊಂಡು ದೋಸೆ ಒಯ್ಬೇಕು ರೀ. ಹದ ಮಾಡ್ಕೋಬೇಕು ದೋಸೆ ಹಿಟ್ಟನ್ನ. ಇನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದು ಭಾಳ ಹಿಟ್ಟೈತಲ್ಲ, ಇನ್ನೊಂದು ಪಾತ್ರೆ ಸ್ವಲ್ಪ ಸ್ವಲ್ಪ ತಕೊಂಡು ದೋಸೆ ಒಯ್ತೀನಿ ನೋಡಿರಿ ನಾನು.
ನೀರು ಹಾಕಕತ್ತೀನಿ ನೋಡಿರಿ. ಅದು ಭಾಳ ಗಟ್ಟಿ ಇರ್ತೈತಲ್ಲ ದೋಸೆ ಹಿಟ್ಟು, ಒಂದು ಸ್ವಲ್ಪ ತೆಳು ಇರಬೇಕು. ಹೀಗಾಗಿ ಇಲ್ಲಿ ಏನು ಮಾಡೀನಪ್ಪ ಅಂದ್ರೆ ಆಲೂಗಡ್ಡೆ ಪಲ್ಯ ಮಾಡೋಕೆ ಒಂದು ಈರುಳ್ಳಿ, ಟೊಮಾಟೊ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇಟ್ಟೇನಿ. ಎಣ್ಣೆ ಕಾಯಕ್ಕಿಟ್ಟು ಸಾಸ್ವೆ ಹಾಕಿ ಹಾಕೀನಿ ನೋಡಿರಿ. ಆಮೇಲೆ ಜೀರಿಗೆ ಹಾಕಬೇಕು. ಕರಿಬೇವು ಹಾಕಿ ಮೆಣಸಿನ್ಕಾಯಿ ಹಾಕಿ ಕೈ ಆಡಿಸ್ರಿ. ಅದಕ್ಕೊಂದಿಷ್ಟು ಕಡಲೆಬೇಳೆ, ಉದ್ದಿನಬೇಳೆ ಹಾಕಬೇಕು. ಹಾಕಿ ಕೈ ಆಡಿಸ್ಬೇಕು. ಆಮೇಲೆ ಟೊಮಾಟೊ ಹಾಕೀನಿ. ಟೊಮಾಟೊ ಹಾಕಿ ಇವು ಕುದಿಸಿದ ಆಲೂಗಡ್ಡೆ ಇರ್ತಾವಲ್ಲ, ಅರ್ಶಿಣ ಪುಡಿ, ಮಸಾಲೆ ಪುಡಿ ಹಾಕಿ.